ಇಡೀ ದಿನ ಕೃಷಿ ಕೆಲಸದಲ್ಲೇ ನಿರಂತರವಾಗಿರುತ್ತೇವೆ ಅನ್ನುವುದು ಮುಖ್ಯವಲ್ಲ. ಕೃಷಿಯಲ್ಲಿ ಯಶಸ್ಸು ಕಾಣಲು ಕೆಲಸ ಯಾವುದು ಎಂಬುದು ಮುಖ್ಯವಾಗಿರುತ್ತದೆ. ಶ್ರದ್ಧೆ ಇದ್ದರೆ ಗುರಿ ತಲುಪುವುದು ಅಸಾಧ್ಯವೇನಿಲ್ಲ.
ನನ್ನ ಹೆಸರು ಸಿದ್ದುಬಾ ಅರ್ಜುನ್ ಸಾಳುಂಕೆ, ಊರು ಗೊಳಸಂಗಿ, ತಾಲೂಕು ಬಸವನ ಬಾಗೇವಾಡಿ, ಜಿಲ್ಲಾ ವಿಜಯಪುರ. ನಮ್ಮದು 6 ಎಕರೆ ಜಮೀನಿದೆ. 6 ಎಕರೆ ಜಮೀನಲ್ಲಿ 4 ಎಕರೆ ಉಳ್ಳಿಗಡ್ಡೆ ಹಚ್ಚಿದ್ದೇವೆ. ಉಳಿದಿದ್ದ ಜಮೀನಲ್ಲಿ ಗೋಧಿ, ಜೋಳ, ಬದ್ವಿಗೆ ತೆಂಗಿನ ಗಿಡಗಳು ಇದೆ.
ಈರುಳ್ಳಿ ಬೆಳೆಯಲ್ಲಿ ರಾಸಾಯನಿಕ ಬಳಸಿ ಖರ್ಚು ಹೆಚ್ಚಾದಂತೆಲ್ಲ ಮಣ್ಣು ಫಲವತ್ತತೆಯನ್ನು ಕಳೆದುಕೊಳ್ಳುತ್ತಿತ್ತು. ಇದರಿಂದ ಈರುಳ್ಳಿ ಬೆಳೆಯಲ್ಲಿ ರೋಗ ಹೆಚ್ಚಾಗಿ ಇಳುವರಿ ಕಡಿಮೆ ಬಂದು ಶ್ರೀ ಸಿದ್ದುಬಾಯಿಯವರ ಬದುಕು ದುಸ್ಥಿತಿಗೆ ಬಂದು ನಿಂತಿತ್ತು.
ಸರ್, ನಾವು ಮೊದಲ ಉಳ್ಳಿಗಡ್ಡಿಗೆ ಬೆಳಿಬೇಕಾದ್ರೆ ರಾಸಾಯನಿಕ ಗೊಬ್ಬರ ಯೂಸ್ ಮಾಡ್ತಿದ್ದೇವೆ ರೀ. ಅದು ಒಂದು ಎಕರೆಗೆ 20,000 ರೂಪಾಯಿ ರಾಸಾಯನಿಕ ಗೊಬ್ಬರ ಹಾಕ್ಬೇಕಾಗ್ತಿತ್ತು ನಾವು. ಆದ್ರೆ ಅದರಿಂದ ಮಾಲು ಗಟ್ಟಿ ಉಳಿತಾ ಇದ್ದಿಲ್ಲ, ಭೂಮಿ ಬಿಗು ಆಗ್ತಾ ಇತ್ತು. ಆ ಮಾಲ ಸ್ಟಾಕ್ ಮಾಡಾಕಿಟ್ರೆ, ಹೊರಗೆ ತೆಗೆದಿಟ್ರೆ ಆ ಮಾಲು ಕೊಳಿತಾ ಇತ್ತು. ಈಗ ನಮಗೆ ಒಂದು ಜರ ಒಳ್ಳೇದು ಅನಿಸಿದೆ ರೀ. Dr.Soil ಸ್ವಲ್ಪ ನಮ್ಗೆ ಚೆನ್ನಾಗಿ ಅನಿಸಿದೆ ಈಗ.
ಕೃಷಿಯಲ್ಲಿ ಯಶಸ್ಸು ಕಾಣಲೇಬೇಕೆಂಬ ಛಲದಿಂದ ಶ್ರೀ ಸಿದ್ದುಬಾಯಿಯವರು ಸಾವಯವ ಕೃಷಿಗೆ ಬಂದಿಳಿದರು. ಈ ಕೃಷಿಯಲ್ಲಿ ಬದುಕಲೇಬೇಕೆಂಬ ಛಲ ಹಿಡಿದು ಹೊರಟಾಗ ಪರಿಚಯವಾದದ್ದು ಸಾವಯವ ಸಸ್ಯ ಆಹಾರವಾದ Dr.Soil.
ಇದು ನಮಗೆ ಮೊದಲ ನಾ ರಾಸಾಯನಿಕ ಗೊಬ್ಬರ ಯೂಸ್ ಮಾಡ್ತಿದ್ದೆ. ಈಗ Dr.Soil ಬಂದಿಂದ, Dr.Soil ಬಿಟ್ಟಿಂದ ಭೂಮಿ ಫಲವತ್ತ, ಜಮೀನು ಮೊದಲ ರಾಸಾಯನಿಕ ಗೊಬ್ಬರ ಬಿಟ್ಟಲ್ಲಿಗೆ ಗಟ್ಟಿ ಆಗ್ತಾ ಇತ್ತು. ಈಗ ಪೂರಾ ಮಿದುವಾಗಿದೆ ಜಮೀನು. ಆದರೆ ನೀರು 8-12 ದಿವ್ಸಕ್ಕೊಮ್ಮೆ ಬಿಟ್ಟರು ಇದಕ್ಕೆ ನಡೀತಿದೆ. ಸರ್ಕಾರಿಗೆ ರಾಸಾಯನಿಕ ಗೊಬ್ಬರ ಬಿಟ್ಟಾಗ 4-5 ದಿವ್ಸಕ್ಕೊಮ್ಮೆ ನೀರು ಬಿಡಬೇಕಾಗ್ತಿತ್ತು. ಮತ್ತು ಈ ಉಳ್ಳಿಗಡ್ಡಿ ಬೇರವನ್ನು ಯಾವುದೇ ಎಷ್ಟೇ ಉಳ್ಳಿಗಡ್ಡೆ ತೆಗೆದ್ರು ಚೆನ್ನಾಗೇ ಬೇರ ಬಿಳಿಯಾಗಿ ಚೆನ್ನಾಗಿ ಬೇರೆ ಬೆಳೀತಾ ಇದೆ. ಆದ್ರೆ ಈ ಉಳ್ಳಿಗಡ್ಡೆ ತೆಗೆದು ಎಷ್ಟೇ ದಿನ ಸ್ಟಾಕ್ ಇಟ್ಟರು Dr.Soil ಬಿಟ್ಟಿನ ನಂತರ ಉಳ್ಳಿಗಡ್ಡೆ ಒಟ್ಟೆ ಕೆಡಲ್ರಿ. ನಾವು 3 ಎಕರೆಗೆ ಇದೇ ಯೂಸ್ ಮಾಡ್ತಾ ಇದ್ದೀವಿ, ಚೆನ್ನಾಗಿ ಬಂದಿದೆ ನಮ್ಗೆ.
Dr.Soil ತನ್ನ ಈರುಳ್ಳಿ ಬೆಳೆಗೆ ಬಳಸಲು ಪ್ರಾರಂಭಿಸಿದಾಗ ಪ್ರಾರಂಭದಲ್ಲೇ ಈರುಳ್ಳಿ ಬೆಳೆಯಲ್ಲಿ ತೇಜಸ್ಸು ಕಾಣಲು ಪ್ರಾರಂಭವಾಯಿತು. ಮಣ್ಣು ಮೃದುವಾಯಿತು. ಆಗ ಮಣ್ಣಿನಲ್ಲಿ ಹ್ಯೂಮಸ್ ಉತ್ಪತ್ತಿಯಾದ್ದರಿಂದ ಎಕರೆಗೆ ದುಪ್ಪಟ್ಟು ಇಳುವರಿಯಾಗುತ್ತದೆ ಎಂಬುದನ್ನು ಕಂಡು ಸಂತಸದೊಂದಿಗೆ ಈ Dr.Soil ನ ಶಕ್ತಿ ಏನೆಂಬುದನ್ನು ವ್ಯಕ್ತಪಡಿಸುತ್ತಿರುವರು.
ನಾ 3 ಎಕರೆ ಜಮೀನ್ಗೂ Dr.Soil ಬಿಟ್ಟಿದ್ದೇನೆ ರೀ. ಆದರೆ ನಮಗೆ Dr.Soil ಭಾಳ ಚೆನ್ನಾಗಿ ಆಗಿದೆ, ಇಳುವರಿನೂ ಚಲೋ ಬರುತ್ತೆ ರೀ. ನಾ ಮೊದಲಿಂದಿಗೆ ಈಗಿಂದಕ್ಕೆ ಸರ್ಕಾರ ರಾಸಾಯನಿಕ ಗೊಬ್ಬರ ಆದ್ರೆ Dr.Soil ಬಿಡೋಕ್ಕಿಂತಲೂ ಅರ್ಧಕ್ಕೆ ಅರ್ಧ ಫರಕ್ ಆಗಿದೆ. ಮೊದಲು ಒಂದು ಎಕರೆಗೆ 200 ಪ್ಯಾಕೆಟ್ ಉಳ್ಳಿಗಡ್ಡೆ ಬೆಳಿತಿದ್ದೆವು. ಈ Dr.Soil ಬಿಟ್ಟಿಂದ ನನಗೆ 400 ಪ್ಯಾಕೆಟ್ ಎವರೇಜ್ ಬರ್ತಾ ಇದೆ ರೀ, ಚೆನ್ನಾಗಾಗಿದೆ.
ಈರುಳ್ಳಿ ಬೆಳೆಗೆ ರಾಸಾಯನಿಕ ಗೊಬ್ಬರ ಮತ್ತು ಔಷಧಿಯ ಖರ್ಚಿಗಿಂತ ಅರ್ಧದಷ್ಟು ಖರ್ಚು ಕಡಿಮೆ ಮಾಡಿಕೊಂಡು ಇಳುವರಿ ದುಪ್ಪಟ್ಟು ಪಡೆದಿರುವರು. ಇದೇ ರೀತಿ ಯಶಸ್ವಿ ಸಾವಯವ ಕೃಷಿ ಮಾಡಿ ತಮ್ಮ ಜೀವನದಲ್ಲಿ ಆರ್ಥಿಕವಾಗಿ ಯಶಸ್ವಿಗೊಳ್ಳಲಿ ಎಂಬುದೇ ನಮ್ಮ ಆಶಯ.
ಸಾವಯವ ಕೃಷಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಮ್ಮ ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ, ಶೇರ್ ಮಾಡಿ.